ಪವನ್ ಕುಮಾರ್ ವಡಕೇರಿ ಅವರ ಇಪ್ಪತ್ತೈದನೇ ರಾಜಕೀಯ ಪ್ರವೇಶದ ಅಭಿನಂದನಾ ಸಮಾರಂಭ ನಗರದ ವಿಎಲ್ ಪಾಟೀಲ್ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಕಾಂಗ್ರೆಸ್ ಪಕ್ಷದ ಮುಖಂಡರಾದ ನೀಲಕಂಠ ಮೂಲಿಗೆ ಅವರು ತಿಳಿಸಿದರು ಪವನ್ ಸಮಾರಂಭ ಇವತ್ತು ಗುಲ್ಬರ್ಗ ನಗರದ ವಿಎಲ್ ಪಾಟೀಲ್ ಕಲ್ಯಾಣ ಮಂಟಪದಲ್ಲಿ ಒಂದು ಅಭಿನಂದನಾ ಕಾರ್ಯಕ್ರಮ ಅವರ ಅಭಿಮಾನಿ ಬಳಗಲಿಂದ ಒಂದು ಹಮ್ಮಿಕೊಂಡಿದ್ದೇವೆ ಹಾಗೂ ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ ಆಗಮಿಸಲಿರುವ ಶರಣಬಶಪ್ಪ ದರ್ಶನಾಪುರವರು ಹಾಗೂ ಅಧ್ಯಕ್ಷತೆ ವಹಿಸಿದ ದಕ್ಷಿಣ ಮತಕ್ಷತೆ ಶಾಸಕರು ಹಾಗೂ ಸಹೋದರಾದ ಅಲ್ಲಂಪ್ರಭು ಪಾಟೀಲ್ ಅವರು ಹಾಗೂ ಜಿಲ್ಲೆಯ ಶಾಸಕರಾದ ಎಲ್ಲ ಶಾಸಕರು ಕನಿಷ್ಠ ಪ್ರತಿಮಾ ಮೇಡಮ್ ಅವರು ಬಿ ಆರ್ ಪಾಟೀಲ್ರು ಎಂ ವೈ ಪಾಟೀಲರು ಪಾಟೀಲ್ರು ಹಾಗೂ ದಿವ್ಯ ಸಾನಿಧ್ಯ ವಹಿಸಲಿರುವ ಶ್ರೀಮತಿ ದಕ್ಷಾಣಿ ಅವು ಅವರು ಹಾಗೂ ಸಾಕಷ್ಟು ಮಠಾಧೀಶರು ಬಬುಲಾಥ್ ಸಿರಿಗಳಿದ್ದಾರೆ ಹಾಗೂ ಸಾಕಷ್ಟು ಗುಲ್ಬರ್ಗ ಜಿಲ್ಲೆಯ ಮಠಾಧೀಶರು ಹಾಗೂ ರಾಜಕಾರಣಿಗಳು ಎಲ್ಲ ಶಾಸಕರು ಹಾಗೂ ಎಮ್ ಎಲ್ ಸಿಗಳಾದ ತಿಪ್ಪಣಪ್ಪ ಕಮಕ್ನೂರವರು ಚಂದ್ರಶೇಖರ್ ಪಾಟೀಲ್ ಅವರು ಶಶಿಲ್ ನಮೋಷಿಯವರು ಜಗದೇವ್ ಗುತ್ತೇದಾರವರು ಸಾಕಷ್ಟು ಎಲ್ಲ ನಾಯಕರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ರೆ ಹಾಗೂ ಪವನ್ ಕುಮಾರ್ ಒಳ್ಕೇರಿಯವರು ಸಾಕಷ್ಟು ಜನಸೇವೆ ರೈತರ ಸೇವೆ ಬಡವರ ಸೇವೆ ದಿನ ಬೆಳಗಾದರೆ ಒಂದು ಒಳ್ಳೆಯ ಒಂದು ಅವರ ಸ್ವಂತ ಮನೆ ಕೆಲಸ ಒಂದು ಸಮಾಜ ಸೇವೆಯೇ ಹೆಚ್ಚಿಗೆ ಅಂತೇಳಿ ತಿಳ್ಕೊಂಡು ಒಂದು ಕೆಲಸ ಮಾಡ್ತಾ ಇದ್ದಾರೆ ಹಾಗೂ ಪವನ್ ಕುಮಾರ್ ಒಳಕೇರಿಯವರ ಇಪ್ಪತ್ತೈದನೇ ವರ್ಷದ ರಾಜಕೀಯ ಪ್ರವೇಶ ಕಾರ್ಯಕ್ರಮ ಭಾಳ ಅದ್ಧೂರಿಯಾಗಿ ಇವತ್ತು ವಿ ಎಲ್ಪಳ್ಳಿ ಕಲಮಟ್ಟದಲ್ಲಿ ನಾವೆಲ್ಲರೂ ಹಮ್ಮಿಕೊಂಡಿದ್ದೇವೆ ಈ ಕಾರ್ಯಕ್ರಮ ಅಂಗವಾಗಿ ಸುಮಾರು ಹತ್ತು ಹಾಸ್ಟೆಲ್ಗಳಲ್ಲಿ ಎಲ್ಲ ಬಡ ಮಕ್ಕಳಿಗೆ ಒಂದು ಊಟದ ವ್ಯವಸ್ಥೆ ಹಾಗೂ ಏನು ಸುಮಾರು ಉಚಿತ ಶಿಬಿರಗಳು ಉಚಿತ ಆರೋಗ್ಯ ಶಿಬಿರಗಳು ಹಾಗೂ ರಕ್ತದಾನ ಶಿಬಿರಗಳು ಹಾಗೂ ಕಣ್ಣಿನ ಒಂದು ಚಿಕಿತ್ಸೆ ಹಾಗೂ ಸಾಕಷ್ಟು ಎಲ್ಲ ನಮ್ಮ ಆರೋಗ್ಯ ಏನು ಬೇಕದೆಲ್ಲ ವಿವಿಧ ಒಂದು ಎಲ್ಲರಿಗೂ ಒಂದು ಅನುಕೂಲ ಆಗುವಂಥ ಕಾರ್ಯಕ್ರಮ ಇದು ಎಲ್ಲರೂ ಸೇರಿ ಅಭಿಮಾನಿ ಬೆಳಗನೆಲ್ಲ ಹಮ್ಮಿಕೊಂಡಿದ್ದೇವೆ ಹಾಗೂ ಈ ಅಭಿನಂದನಾ ಕಾರ್ಯಕ್ರಮ ಜುಲೈ ಒಂಬತ್ತರಂದು ವಿ ಎಲ್ ಪಾಟೀಲ್ ಕಲ್ಯಾಣ ಮಂಟಪದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆ ಜರುಗಲಿದೆ ಹಾಗೂ ತಾವು ಎಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಹಾಗೂ ಇಡೀ ಜಿಲ್ಲೆಯ ಜನತೆ ಎಲ್ಲರೂ ಒಂದು ಅಭಿಮಾನಿಗಳಿಗೆ ಬರ್ತಾ ಇದ್ದಾರೆ ಹಾಗೂ ತಾವು ಕೂಡ ಆಗಮಿಸಬೇಕು ವಿನಂತಿ ಮಾಡಿಕೊಂಡು